ಬಾಗಲಕೋಟೆ ಜಿಲ್ಲಾ ತೇರದಾಳ ಮತಕ್ಷೇತ್ರ ನಗರದಲ್ಲಿ ಮುಸ್ಲಿಂ ಸಮಾಜದ ಮುಖಂಡರು ಮತ್ತು ಪುರಸಭೆ ಉಪಾಧ್ಯಕ್ಷರಾದ ನಸರೀನ್ ಬಾನು ರಾಜೇಸಾಬ್ ನಗಾರ್ಚಿ, ಸದಸ್ಯರು ರುಸ್ತುಂ ನಿಪ್ಪಾನಿ, ಮೌಲಾ ಅಲಿ ಚತ್ತರ್ಭಾನು ಕೋಟೆ, ಫಜಲ್ ಅತ್ತಾರೂತ್, ಫೈಜುಲ್ಲಾ ಇನಾಮ್ದಾರ್ ಉಳಿದ ಐದು ಜನ ಸದಸ್ಯರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಡಲು ಸಿದ್ಧರಾಗಿದ್ದಾರೆ. ಮುಸ್ಲಿಂ ಮುಖಂಡರು ಟಿಪ್ಪು ಸುಲ್ತಾನ್ ಮುಲ್ಲಾ ಅಬ್ದುಲ್ ಕಲಾಂ ಜಯಂತಿಗೆ ಪರ್ಮಿಷನ್ ಕೇಳಿದ್ದಕ್ಕೆ ಜಯಂತಿಗೆ ಕೇಳಿದ್ರೆ ನಾಳೆ ಬಾ, ನಾಳೆ ಬಾ, ನಾಳೆ ಬಾ. ಪಿಎಸ್ಐ ಅಪ್ಪು ಹಳಂಗಳಿ ದಿನನಿತ್ಯ ಮುಸ್ಲಿಂ ಸಮಾಜದ ಮುಖಂಡರು, ಕಾಂಗ್ರೆಸ್ ಪಕ್ಷದ ಸದಸ್ಯರು ತೇರದಾಳ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಬೇಸರಗೊಂಡಿದ್ದಾರೆ. ಎಂಎಲ್ಎ ಅಭ್ಯರ್ಥಿಯಾದ ಸಿದ್ದು ಕೊಣ್ಣೂರ್ ಅವರಿಗೆ ತಿಳಿಸಿದ್ರೆ ನಾನು ಪಿಎಸ್ಐ ಅವರಿಗೆ ಹೇಳಿದ್ದೇನೆ, ಮಾರನೇ ದಿನ ಹೋದ್ರೆ ಸ್ಟೇಷನ್ಗೆ ಸಿದ್ದು ಕೊಣ್ಣೂರ್ ಅವರಿಗೆ ಬೆಲೆ ಕೊಡಲ್ಲ ಅಂತ ಪಿಎಸ್ಐ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಉಸ್ತುವಾರಿ ಮಂತ್ರಿಯಾದ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರಿಗೆ ತೇರದಾಳ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೇಟಿಯಾಗಿ ಅವರಿಗೆ ಹೇಳಿದ್ದೇನೆ ಅಂತ ಹೇಳಿದ್ರು. ತೇರದಾಳ್ ಪೊಲೀಸ್ ಸ್ಟೇಷನ್ಗೆ ತಿಳಿಸಿದ್ರು ಕೂಡ ಅವರಿಗೆ ಮತ್ತು ಡಿಎಸ್ಪಿ ಸಾಹೇಬರಿಗೆ ತಿಳಿಸಿದ್ರು ಕೂಡ ಆದರೂ ಪಿಎಸ್ಐ ಅವರು ಮುಸ್ಲಿಂ ಸಮಾಜದ ಮುಖಂಡರಿಗೆ ಪರ್ಮಿಷನ್ ಕೊಡಕ್ಕಾಗಲ್ಲ, ರಾಜ್ಯ ಸರ್ಕಾರದಿಂದ ಬ್ಯಾನ್ ಮಾಡಲಾಗಿದೆ ಎಂದು ಹೇಳಿದ್ರು. ಟಿಪ್ಪು ಜಯಂತಿಯನ್ನ ರಾಜ್ಯದಲ್ಲಿ ನಿಷೇಧ ಮಾಡಲಾಗಿದೆ, ಅದಕ್ಕೆ ಕೊಡಕ್ಕೆ ಬರಲ್ಲ ಅಂತ ಹೇಳಿ ಹೇಳಿ ಕಳಿಸಿದ್ರು. ಮುಸ್ಲಿಂ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಸದಸ್ಯರು ಎಲ್ಲರೂ ಕೂಡಿ ಎಲ್ಲ ಜಯಂತಿಗಳಿಗೆ ನೀವು ಪರ್ಮಿಷನ್ ಕೊಡ್ತೀರಿ, ಮುಸ್ಲಿಂ ಸಮಾಜ ಜಯಂತಿಗಳಿಗೆ ಯಾಕೆ ಕೊಡಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ರೂ ಕೂಡ ಅವರಿಗೆ ರಕ್ಷಣೆ ಸಿಗುತ್ತಾ ಇಲ್ಲ. ಆದರೂ ಮುಸ್ಲಿಂ ಸಮಾಜಕ್ಕೆ ನ್ಯಾಯ ರಕ್ಷಣೆ ಸಿಗುತ್ತಿಲ್ಲ. ಮುಸ್ಲಿಂ ಸಮಾಜದ ಹಿರಿಯರು ಕಾಂಗ್ರೆಸ್ ಪಕ್ಷ ರಕ್ಷಣೆ ಕೊಡಲಿಲ್ಲ ಅಂದ್ರೆ ನಾವು ಆ ಪಕ್ಷದಲ್ಲಿ ಯಾಕಿರಬೇಕು? ತೇರದಾಳ್ ಮತಕ್ಷೇತ್ರದ ಮುಸ್ಲಿಂ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಗುಡ್ ಬೈ ಹೇಳ್ತಿದ್ದಾರೆ. ಸಾರ್ವಜನಿಕರು ಈ ಪಿಎಸ್ಐನ ಅಟ್ಟಹಾಸ ತುಂಬಾ ನಡೆದಿದೆ. ಹಿಂದೂ ಮುಸ್ಲಿಂ ಎಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರ ಹಾಗೆ ಇದ್ದೇವೆ, ನಮ್ಮಲ್ಲಿ ಭೇದ ಭಾವ ಇಲ್ಲ ಅಂತ ಸಾರ್ವಜನಿಕರು ಹೇಳಿದರು.
Bureau report, JBTV News, Teradal.
ನಮ್ಮ ಜಿಲ್ಲೆ ಒಳಗೆ ಅದು ಬ್ಯಾನ್ ಐತಿ ಮತ್ತು ಸರ್ಕಾರ ಅದಕ್ಕೆ ಆದೇಶ ಮಾಡೈತಿ, ಅದಕ್ಕೆ ನೀವು ಮಾಡಬೇಡ್ರಿ ತಂದರು. ಅದೇ ಪಕ್ಕದಲ್ಲಿ ಇಲ್ಕಲ್ದಲ್ಲಿ ಮಾಡ್ಯಾರ ಅವ್ರು, ಇಲ್ಕಲ್ದಲ್ಲಿ ಮಾಡ್ಯಾರ, ಇಲ್ಲಿ ಹಿಡ್ಕಲ್ದಾಗ ಇದ್ರಾಗ ಮಾಡ್ಯಾರ, ಪಾಲಮೈ ಒಳಗೆ ಮಾಡ್ಯಾರು, ಕುರ್ಚಿ ಒಳಗೆ ಮಾಡ್ಯಾರ, ಉಗಾರ್ದಾಗ ಮಾಡ್ಯಾರ. ನಾವು ಹೇಳಿದೆವು ಅವ್ರಿಗೆ, SP ಸಾಹೇಬ್ರಿಗೆ ಹೇಳಿದೆವು, ಆಮೇಲೆ ಇವ್ರಿಗೆ CPI ಸಾಹೇಬ್ರಿಗೆ ಹೇಳಿದೆವು, PSI ಸಾಹೇಬ್ರಿಗೆ ಹೇಳಿದೆವು. ಇಲ್ಲ ನೀವು ಒಂದು 10 ಮಂದಿ ನಮ್ಗೆ ಏನು ನೀವು ಕಂಡೀಷನ್ ಹಾಕಿ ಕೊಡ್ತೀರಿ ತಗೋರಿ, ನಮ್ಮ ಹೆಸರು ತೊಗೊಂಡ್ ಕಿಶನ್ ನಮ್ಮ ಜವಾಬ್ದಾರಿ ಮ್ಯಾಗ ನೀವು ಕೊಡ್ರಿ, ಯಾವುದೋ ಒಂದು ಘಟನೆ ಆಗಬಾರ್ದಂಗೆ ನಾವು ನೋಡ್ಕೊಂಡು ಕಿಶನ್ ಮುನ್ನೆಚ್ಚರಿಕೆ ಕ್ರಮದಿಂದ ನಿಗಾ ವಹಿಸಿ ನಾವು ನಿಮ್ಗೆ ಸಕ್ಸಸ್ ಮಾಡಿಕೊಡ್ತೀವಿ. ನಮ್ಗೇನು ಮಾಡಿದ್ರು ಬರೀ ಇವತ್ತು ಮಾಡ್ತು ನಾಳೆ ಮಾಡ್ತು ಅಂತ ಕಿಶಿಂದ ಈ ಟೈಮಿಂಗ್ ಇದು ಮಾಡತ್ತಾರು. ಈಗ ಬಂದ ಕೂಡಲೇ ಈಗ PSI ಕಡೆ ಹೋಗಂತೆ CPI ಹೇಳ್ತಾರು, CPI ಕಡೆ ಹೋಗಂತೆ ಅವ್ರು DSP ಹೆಸರು ಹೇಳ್ತಾನೆ. DSP ಬೆಂಗ್ಳೂರಿಗೆ ಹೋಗ್ಯಾರು, ಅಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ ಅಂತ ಬರೀ ಇದೇ ಹೇಳತ್ತಾರ. ಇದಕ್ಕೆ ಬರೀ ನಾಟಕ ಮಾಡೋದು ಇದು ನಡೆದೈತಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ ಈ ಜಯಂತಿಗೆ ನಮ್ಮ ಪಕ್ಷದವ್ರು ಯಾರೂ ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ಯಾಕಂತಂದ್ರೆ ಇಂಥ ಒಂದು ಸಾವಿರಾರು ವರ್ಷದ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಟಿಪ್ಪು ಸುಲ್ತಾನ್ ಜಯಂತಿಗೆ ಆಚರಣೆ ಮಾಡ್ಲಿಕ್ಕೆ ಯಾರೂ ಇವ್ರು ಸಪೋರ್ಟ್ ಮಾಡಲಿಲ್ಲ. ಮತ್ತು ಅಬುಲ್ ಕಲಾಂ ಆಜಾದ್ ಬಿಟ್ಟು ಕಿಶನ್ ನಮ್ಮ ಅಬುಲ್ ಕಲಾಂ ಆಜಾದ್ ಜಯಂತಿಗೆ ನೀವು ಇದು ಮಾಡಿರಿ ಅನಾಂತೆ ನಾವು ಏನು ಮಾಡಿದೆವು, ಇವ್ರಿಗೆ ನೇಮ್ ಕಿಶನ್ ನಾವು ಇಲ್ಲಿ ತನಕ ಇದು ಮಾಡಿದೆವು. ಅದಕ್ಕೆ ನಮ್ಗೆ ಸ್ಥಳೀಯ ನಮ್ಮ 2024 ಕ್ಯಾಂಡಿಡೇಟ್ ಸಿದ್ದು ಕೊಣ್ಣೂರವರು ಕೂಡ ನಮ್ಗೆ ಹೇಳಿದ್ರು, ಇಲ್ಲ ನಾ SP ಅವ್ರ ಜೊತೆ ಮಾತಾಡೀನಿ, DSP ಜೊತೆ ಮಾತಾಡೀನಿ, ನಿಮ್ಗೆ ಪರ್ಮಿಷನ್ ಕೊಡ್ತಾರೋ, ಶಾಂತ ರೀತಿಯಿಂದ ಮಾಡ್ರಿ ಅಂತ ಕಿಶನ್ ಅವರು ಹೇಳಿದ್ರು. ಇಲ್ಲಿ ಬಂದ ಕಿಶನ್ ಅವರು ಏನು ಸರಿಯಾಗಿ ರೆಸ್ಪಾನ್ಸ್ ತಗೋಲಿಲ್ಲ. ನಂತರ ಉಮಾಶ್ರೀ ಅಂತೂ ಒಟ್ಟು ಫೋನ್ ಯಾರ್ದು ರಿಸೀವ್ ಮಾಡಲಿಲ್ಲ, ಅವರು ಇದ್ರ ಬದಲು ಏನೂ ಪತ್ರಿ ಇದು ಕೊಡಲಿಲ್ಲ. ಅದಕ್ಕೆ ನಮ್ಗೆ ಭಾಳ ನೋವಾಗೈತಿ. ಇದು ಇದೇ ರೀತಿ ಹಿಂಗೆ ಆಗಕ್ಕೆ ಬತ್ತಂದ್ರೆ ಸಾಮೂಹಿಕವಾಗಿ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ರಿಸೈನ್ ಕೊಡ್ತೀವಿ ಅಂತ ನಾವು ಇದು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತ.
ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಏನಾರ ಒಂದು ಅನುಕೂಲ ಆಗ್ತೈತಿ ಮಾಡ್ತೈತಿ ಅಂತೇಳಿ ಡಿಪಾರ್ಟ್ಮೆಂಟ್ ಹೋಗಿ ನಾವು ಡಿಪಾರ್ಟ್ಮೆಂಟ್ ಅವ್ರಿಗೆ ಭೇಟಿ ಆದರು ಡಿಪಾರ್ಟ್ಮೆಂಟ್ದವ್ರು ಏನು ಮಾಡಕತ್ತಾರು, ಪ್ರತಿ ನಾಳೆ ಬಾ ನಾಳೆ ಬಾ ನಾಳೆ ಬಾ ಅನ್ನೋದಂತ ಅವ್ರು ಇದು ಹಾಕ್ಬಿಟ್ಟು ಕಂಡೀಷನ್ ಹಾಕೊಂಡು ಕೂತಾರ ಅವ್ರು. ಎಲ್ಲಿ ಹೋದ್ರು ನಮ್ಗೆ ಅದೇ ಹೇಳ್ತಾರೆ. PSI ತಗೋದು, CPI ಅಂತಕ, SP ಅಂತಕ ಹೋದ್ವು. ತಿಮ್ಮಾಪುರ ಸಾಹೇಬ್ರು ಹೇಳ್ರು ಕಿಮ್ಮತ್ತಿಲ್ಲ, ನಮ್ಮ ಸಿದ್ದು ಅನ್ನ ಕೊನ್ನೂರು ಹೇಳ್ರು ಕಿಮ್ಮತ್ತಿಲ್ಲ, ಯಾರ ಪುರಸಭೆ ಅಧ್ಯಕ್ಷರು ಹೇಳ್ರು, ಉಪಾಧ್ಯಕ್ಷರು ಹೇಳ್ರು, ಪುರಸಭೆದ ನಮ್ಮ 4 ಜನ ಸದಸ್ಯರು ಹೇಳ್ರು, ಯಾರಿಗೂ ಅವ್ರು ಕಿಮ್ಮತ್ತು ಕೊಡುವಾರ. ಕಿಮ್ಮತ್ತು ಕೊಡ್ಲತ್ತಿ ಕಾಂಗ್ರೆಸ್ ಪಕ್ಷಕ್ಕೆ 90%, 90% ಓಟ್ ಹಾಕಿ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರ ತಂದವ್ರು ನಾವು. ನಮಗೆ ನಮ್ಮ ಸಮಾಜಕ್ಕೆ ಕಿಮ್ಮತ್ತಿಲ್ಲ ಅನ್ನತಿ ಆ ಪಕ್ಷ ತೊಗೊಂಡು ಏನು ಮಾಡೋದೈತಿ. ಮತ್ತು ಇದು ಉಳಿದವ್ರು ನಮ್ಮ ಇದರ ಏನು ಮಾಡೋದೈತಿ ಅಂತ ಹೇಳಿ ಇಲ್ಲಿ ಏನು ಮುಂದೆ ನಾವು ಯಾವುದೋ ನಿರ್ಣಯ ತಗೋಬೇಕಾದ್ರೆ ನಮ್ಮ ಸಮಾಜದವ್ರು ಕೇಳಿ ಇನ್ನು ಮುಂದೆ ಬರುವಂಥ ಯಾವುದೋ ಇಲೆಕ್ಷನ್ ಆಗಿರೋ ತಕ್ಕ, ಇನ್ನು ಬರುವಂಥ ಯಾವುದೋ ಕಾರ್ಯಕ್ರಮ ತಕ್ಕ ಇನ್ನು ಮುಂದೆ ವಿಚಾರ ಮಾಡಿ ಹೆಜ್ಜೆ ಇಡುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗೈತಿ. ಅದ್ರೊಳಗೆ ಇವ್ರು ಏನಾರೇ ಅನುಕೂಲ ಆಗ್ತೈತಂದ್ರೆ ಮಾಡಿ ಏನಾರೇ ಒಂದು ಹಂತಕ್ಕೆ ತೊಗೊಂಬಂದ್ರೆ ಸಕ್ಸಸ್ ಆಗ್ತೈತಿ ಅದು ಕಾರ್ಯಕ್ರಮ. ಇಲ್ಲಾಂದ್ರೆ ಈ ಕಾರ್ಯಕ್ರಮ ಹಳ ಹಿಡಿತೈತಿ, ನಮ್ಮ ಪಕ್ಷನೂ ಹಳ ಹಿಡಿತೈತಿ ನಮ್ಮ ಸಮಾಜದಿಂದ.
ನಾವು ಐದು ಮಂದಿ ಮೆಂಬರ್ ಇದ್ದು ನಮ್ಮ ಹುಡುಗರು ಒಂದು ಸಣ್ಣ ಒಂದು ರ್ಯಾಲಿ ಮಾಡಂತ ನಮ್ಗೆ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡ್ರು. ನಾವು ಟಿಪ್ಪು ಜಯಂತಿ ಮಾಡ್ಬೇಕಂತ ಎಲ್ಲ ಕಡೆ ಎಲ್ಲ ಹುಡುಗರಿಗೆ ಹೇಳಿ ನಾವು ಪರ್ಮಿಷನ್ ತಗೊಂಡ್ ಬರ್ತೀವಿ ಅಂತ ಎಲ್ಲ ಹುಡುಗರಿಗೆ ನಾವು ವಿಶ್ವಾಸ ಕೊಟ್ಟಿವಿ. ಆಮೇಲೆ ನಾವು PSI ಕಡೆ ಹೋಗಂತಲೇ ಆ ಟಿಪ್ಪು ಜಯಂತಿ ಆಗಂಗಿಲ್ಲ ಅಂತಂದ್ರು. ಆಗಂಗಿಲ್ಲ ಅಂತಲೇ ಸಿದ್ದು ಕೊಣ್ಣೂರ್ ಕಡೆ ಹೋದ್ವಿ ನಾವು. ಸಿದ್ದು ಕೊಣ್ಣೂರ್ ಕಡೆ ಹೋಗಂತಲೇ ಅವ್ರು ಮಾಡಿ ಕೊಡ್ತೀವಿ, ನಾ ನಿಮ್ಗೆ ಸಪೋರ್ಟ್ ಅದೀನಿ ಅಂತಂದ್ರೆ ನಮಗೆ ಅನ್ನಂತಲೇ ನಾವು ಎಲ್ಲ ಹುಡುಗರಿಗೆ ಒಂದು ವಿಶ್ವಾಸ ಕೊಟ್ಟಿವಿ. ಆಮೇಲೆ ಮಿನಿಸ್ಟರ್ ನಮ್ಮ RB Timmapur ಕಡೆ ಹೋದ್ವಿ, ಅವರು ಕೊಡ್ತು ಅಂತದ ಮಾತ್ರ ಕೊಡಂಗಿಲ್ಲ ಅಂತ ಯಾರು ಅನ್ಲಿಲ್ಲ. SP Saheb ಕಡೆ ಹೋಗಂತಲೇ ಅವರು 50-50 ಅಂದ್ರೆ ಮತ್ತು PSI ಹಂಗ ಚಾಕ್ಲೇಟ್ ಕೊಡ್ಕೋತ ಬಂದ್ರು. ಆಮೇಲೆ ಟಿಪ್ಪು ಜಯಂತಿ ಆಗಂಗ ಇಲ್ಲ, ಎಲ್ಲಿಯೂ ಆಗಿಲ್ಲ ಅಂತ ನಮಗೂ ಗೊತ್ತಾಯ್ತು, ನಾವು ಬಿಟ್ಟಿವು, ಅದಕ್ಕೇನು ಭಾಳ ತಲೆ ಕೆಡ್ಸ್ಕೊಂಡಿಲ್ಲ. ಆಮೇಲೆ ಮೌಲಾನಾ ಅಬು ಕಲಾಂ ಆಜಾದ್ ಜಯಂತಿ ಮಾಡ್ಬೇಕಂತ ಎಲ್ಲ ಹುಡುಗರು ನಮ್ಮ ಹಠ ಹಿಡ್ಕೊಂಡು ಕೂತ್ರು. 5 ಮೆಂಬರ್ಗಳಿದ್ದೀರಿ, ನಮ್ಮ ಮೆಜಾರಿಟಿ ಐತಿ, ಒಂದಿಟ ನಮಗೆ ಅನುಕೂಲ ಮಾಡಿಕೊಟ್ರಿ ಅಂತ ಎಲ್ಲರೂ ನಮಗೆ ಭಾಳ ಪ್ರೆಷರ್ ಮಾಡ್ರು. ನಾವು ಸಿದ್ದು ಕೊಣ್ಣೂರಿಗೆ ಒಂದು 10 ಸಲ ಹೋಗಿ ಭೇಟಿ ಆಗಿದ್ವಿ, 10 ಸಲ ಕಾಲ್ ಮಾಡಿದ್ವಿ. ನಮ್ಮ ಪಕ್ಷ ವತಿಯಿಂದ ನಮಗೆ ಅನ್ಯಾಯ ಆಗಾಕತ್ತೈತಿ ನಮ್ಮ ಸಮಾಜಕ್ಕೆ, ನಮ್ಮ ಪೊಲೀಸ್ ಸಿಬ್ಬಂದಿನೂ ನಮಗೆ ಭಾಳ ಅನ್ಯಾಯ ಮಾಡಾಕತ್ತಾರ. ಪ್ರತಿಯೊಂದಕ್ಕೆ ಎಲ್ಲ ನಮ್ಮ ಊರಾಗ ಎಲ್ಲ ಪರ್ಮಿಷನ್ ಸಿಗ್ತಾವ, ನಮಗೆ ಸಿಗಂಗಿಲ್ಲ ಅಂದ್ರೆ ನಮಗೊಂದು ದೊಡ್ಡ ಅನ್ಯಾಯ ಆಗೈತಿ. ಮುಂದೆ ದಿನಮಾನೊಳಗೆ ನಾವು 5 ಮಂದಿ ಯಾವ್ದು ನಮ್ಮ ಹಿರಿಯರಿಗೆಲ್ಲ ಕೂಡಿ ಒಂದು ಮೀಟಿಂಗ್ ಮಾಡಿ ಯಾವ ನಿರ್ಧಾರ ತಗೋತೀವಿ ನಮ್ಗೆ ಗೊತ್ತಿಲ್ಲ.
ಮಾಡ್ಬೇಕು ತೇರದಾಳ ಊರಾಗತ್ತ ನಮ್ಮ ಪ್ರಯತ್ನ ನಡೆದಿತ್ತು. ಅದರಿಂದ ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕೇಳಿದ್ವಿ, ಮೇಲಾಧಿಕಾರಿ ಕೇಳಬೇಕನ್ನಕತ್ರ ನಾವು ಉಸ್ತುವಾರಿ ಸಚಿವರಿಗೆ ಹೋಗಿ ಅವ್ರಿಗೆ ಭೇಟಿ ಆದೆವು. ಅವ್ರಿದ್ದವರು SP ಸಾಹೇಬ್ರಿಗೆ ಹೇಳಿ ಅವ್ರಿಗೆ ಏನು ಅನುಕೂಲ ಮಾಡಿಕೊಡತ್ತ ಅವರು SP ಸಾಹೇಬ್ರ ತಕ್ಕ ಹೋಗಿ ಭೇಟಿಯಾಗ್ರೆ ನಾ ಹೇಳೇನಂದ್ರೆ ಅಲ್ಲಿ ಹೋದೆವು. ಆದರೂ ಅವ್ರು ಮಾಡು ನೋಡುನು ವಿಚಾರ ಮಾಡೋಣ ಅವರು ಹೇಳಿ ಕಳಿಸಿದ್ರಿ. ಆದ್ರೂ ನಮ್ಮ ತೇರದಾಳ ಇಲ್ಲ ಅಂದ್ರೆ ಒಂದು 10 ಸಲ ಮೀಟಿಂಗ್ ಮಾಡಿದ್ವಿ. ನಮಗೆ ಪೊಲೀಸ್ ಸ್ಟೇಷನ್ದವ್ರು ಯಾವುದೂ ಸ್ಪಂದನ ಮಾಡುವಾರ. ಎಲ್ಲ ಜಯಂತಿಗಳು ಆಚರಣೆ ಮಾಡಕ್ಕೆ ಕೊಡ್ತಾರೆ, ಆದರೂ ನಮ್ಮ ಜಯಂತಿ ಈ ಟಿಪ್ಪು ಜಯಂತಿ ಮಾಡಬೇಡ ಅಂದ್ರೆ ಬ್ಯಾನ್ ಮಾಡ್ಯಾರ, ಅದನ್ನು ಮಾಡಕ್ಕೆ ಹೋಗಬೇಡ ಅಂದ ತಕ್ಷಣ ನಾವು ಬೇರೆ ಮೊಲ್ಲ ಅಬ್ದುಲ್ ಕಲಾಂ ಆಜಾದ್ ಅವ್ರ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದೆವು. ಆ ಜಯಂತಿ ಮಾಡೋಕ್ಕೂ ನಮ್ಗೆ ಅವಕಾಶ ಮಾಡಿ ಕೊಡುವಾರ. ನಮ್ಮ ಸಮಾಜದ ವಿರುದ್ಧವಾಗಿ ಮಾಡಕತ್ತಾರ ಪೊಲೀಸ್ ಸ್ಟೇಷನ್ದವ್ರ. ಆದರೂ ಸಹಿತ ನಮ್ಮ ರಾಜಕೀಯ ಪಕ್ಷದವರು ನಮ್ಮ ಈಗಾಗಲೇ MLA ಅಭ್ಯರ್ಥಿ ಆದಂಥ ಸಿದ್ದು ಕೊನ್ನೂರವ್ರಿಗೆ 10 ಸಲ ಹೋಗಿ ಭೇಟಿ ಆದೆವು, ಫೋನ್ ಒಳಗೆ ಮಾತಾಡಿದೆವು. ಆದರೂ ಅವರು ಅವಕಾಶ ಮಾಡಿ ಕೊಡಕ್ಕೆ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತೈತಿ, ಈ ನಮ್ಮ ಪಕ್ಷ ವತಿಯಿಂದ ಅನ್ಯಾಯ ಆಗತೈತಿ, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಸಹಿತ ನಮ್ಮ ಸಮಾಜದ ಮ್ಯಾಗ ಒಂದು ಟೆರರಿಸ್ಟ್ ಗತೆ ನೋಡಾಕತ್ತಾರ. ಒಂದು ಈಗ ಸಾದಾ ಮೆರವಣಿಗೆ ಮಾಡಬೇಕಾದ್ರೂ ಪರ್ಮಿಷನ್ ಕೊಡುವಾರು. ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಈಗ ನಾಳೆ ನಾಡ್ದು 2 ದಿವಸ ಅವಕಾಶ ಆದ್ರೆ ಆಕೈತಿ. ಆಗ್ಲಿಕ್ಕಂದ್ರೆ ನಾವು ಐದು ಮಂದಿ ಮೆಂಬರ್ಗಳು ಪುರಸಭೆ ಸದಸ್ಯರು ಹೋಗಿ ರಾಜೀನಾಮೆ ಕೊಡು ಲೆಕ್ಕಕ್ಕೆ ಬಂದಾರ. ಇದು ಮುನ್ನೆಚ್ಚರಿಕೆ ನಮ್ಮ ಪಾರ್ಟಿ ಅವ್ರಿಗೆ ಆತ. ಮತ್ತು ಇದೇ ರೀತಿಯಾಗಿ ಯಾವುದು ನಮಗೆ ಯಾವ ರೀತಿಯಾಗಿ ಮಾಡಾಕತ್ತಾರ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ 8 ದಿವಸ ವೇಟ್ ಮಾಡ ಈ ಥರ ಮಾಡತ್ತಾರ. ಯಾವ್ದು ಬೇರೆ ಫಂಕ್ಷನ್ ಆದರೂ ಸಹಿತ ಮಾಡಕ್ಕೆ ನಮ್ಮಂತೆನ ಅವ್ರಿಗೂ ಮಾಡ್ಬೇಕು ಅವ್ರಿಗೆ. ಬೋಲೋ.